Hi friends, good evening. ಇವತ್ತು ನಾನು ನಿಮಗೆ ಸಾಫ್ಟ್ ಆಗಿರುವಂಥ ಪುಟಾಣಿ ಹಿಟ್ಟಿನ ಕರ್ದಂಟು ಹೇಗೆ ಮಾಡೋದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ನೋಡೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡ್ಕೊಂಡು ಬರೋಣ. ನಮಗೆ ಪುಟಾಣಿ ಹಿಟ್ಟು, ಸಕ್ಕರೆ, ಏಲಕ್ಕಿ ಪುಡಿ, ಗಸಗಸೆ, ಒಣ ಕೊಬ್ಬರಿ ತುರಿದಿರುವಂಥದ್ದು, ಆಮೇಲೆ ತುಪ್ಪದಲ್ಲಿ ಕರೆದಿರುವಂಥ ಗೋಡಂಬಿ, ಹಾಗೆ ಬಾದಾಮಿ, ತುಪ್ಪ, ಇಷ್ಟೆಲ್ಲ ಸಾಮಗ್ರಿಗಳು ನಮಗೆ ಸಾಫ್ಟ್ ಆಗಿರುವಂಥ ಕರ್ದಂಟನ್ನು ಮಾಡೋದಕ್ಕೆ ಬೇಕಾಗಿರುತ್ತೆ. ಹಾಗಾದರೆ ಇದಕ್ಕೆ ಈ ಕರ್ದಂಟು ಮಾಡಬೇಕಾದ್ರೆ ನಮಗೆ ಅಳತೆ ಬಹಳ ಮುಖ್ಯವಾಗಿರುತ್ತೆ. ಅಳತೆ ಚೆನ್ನಾಗಿದ್ದರೆ ಕರ್ದಂಟು ಏನು ಕೆಡದೆ ಚೆನ್ನಾಗಿ ಬರುತ್ತೆ. ಹಾಗಾದರೆ ಯಾವ ಅಳತೆಯಲ್ಲಿ ನಾನು ಕರ್ದಂಟು ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇವಾಗ ನಾನು ಈ ಒಂದು ಬಟ್ಲಿಂದ ನಾನು ಎರಡು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಚೆನ್ನಾಗಿರಬೇಕು, ಕ್ಲೀನ್ ಇರಬೇಕು, ಇಲ್ಲಾಂದರೆ ಇದನ್ನು ನಾವು ಕರಗಿಸ್ಬಿಟ್ಟು ಸೋಸ್ಕೋಬೇಕಾಗಿರುತ್ತೆ. ಬಟ್ ನಮ್ಮದು ಇದು ಸಕ್ಕರೆ ಕ್ಲೀನ್ ಆಗಿದೆ, ಏನೂ ಇದಿಲ್ಲ. ಹಾಗಾಗಿ ನಾನು ಇದನ್ನು ಡೈರೆಕ್ಟಾಗಿ ತೊಗೊಂಡು ಮಾಡ್ತೀನಿ. ಕಡಲೆ ಹಿಟ್ಟನ್ನು ಇದರಿಂದ ನಾನು ಎರಡು ಸಕ್ಕರೆ ತೊಗೊಂಡಿದ್ದೀನಿ, ಮೂರು ಪುಟಾಣಿ ತೊಗೊಂಡು ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಿಂದ ಮೂರು ಪುಟಾಣಿ ಹಿಟ್ಟು, ಎರಡು ಸಕ್ಕರೆ ತೊಗೊಂಡಿದ್ದೀನಿ. ಅಳತೆ ಕರೆಕ್ಟಾಗಿರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಇವು ಎರಡನ್ನು ನಾನು ಏನು ಮಾಡ್ತೀನಿ ಅಂದರೆ ಎರಡು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋತೀನಿ. ಪುಡಿ ಅಂದರೆ ಸ್ವಲ್ಪ ಉದುರು ಉದುರಾಗಿದ್ದರೂ ಓಕೆ, ಇಲ್ಲ ಸಾಫ್ಟ್ ಆಗಿದ್ರೂ ಮಾಡ್ಕೋಬೋದು, ನಮ್ಮಿಷ್ಟ ಅದು. ಆ ಥರ ನಾವು ಪುಡಿ ಮಾಡ್ಕೋಬೇಕಾಗತ್ತೆ. ಪುಡಿ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ನಾವು ಕರ್ದಂಟು ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಕರ್ದಂಟು ಮಾಡೋಕ್ಕಿಂತ ಮುಂಚೆ ಎಲ್ಲ ಸಾಮಗ್ರಿಗಳನ್ನು ಮೊದಲೇ ನಾವು ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದರೆ ನಾವು ಒಲೆ ಮೇಲೆ ಆಣ ತೊಗೋಬೇಕಾದ್ರೆ ಆಣ ಬಂದ ಟೈಮಲ್ಲಿ ನಾವು ಅದು ಇದು ರೆಡಿ ಮಾಡ್ಕೊಳಕ್ಕೆ ಹೋದರೆ ಆಣ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಎಲ್ಲವನ್ನು ಬಿಫೋರಾಗಿ ರೆಡಿ ಮಾಡಿಟ್ಕೊಂಡು ಆಮೇಲೆ ಕರ್ದಂಟನ್ನು ಮಾಡಬೇಕಾಗತ್ತೆ. ಇವಾಗ ಕರ್ದಂಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಗ್ಯಾಸ್ ಆನ್ ಮಾಡಿಕೊಂಡು ಆವಾಗಲೇ ಇದು ಸಕ್ಕರೆ ಇಟ್ಕೊಂಡು ಈ ಸಕ್ಕರೆ ಮುಳುಗಷ್ಟು ನೀರು ಹಾಕಬೇಕು. ನೋಡಿ, ಇವಾಗ ಸಕ್ಕರೆ ಮುಳುಗಿದೆ. ಈ ವಿಧದಲ್ಲಿ ನಮಗೆ ನೋಡಿ, ಈ ವಿಧದಲ್ಲಿ ನಾವು ನೀರು ಹಾಕಿ ಇದು ನೀಟಾಗಿ ಕರಗಿ ಒಂದೆಳೆ ಪಾಕ ಅಂತ ಬರುತ್ತೆ. ನಾನು ಕರಗಿದ ಮೇಲೆ ತೋರಿಸ್ತೀನಿ ನಿಮಗೆ. ಒಂದೆಳೆ ಪಾಕ ಬರೋವರೆಗೂ ನಾವು ಕೈ ಆಡಿಸ್ತಾ ಇರಬೇಕು. ಒಂದೆಳೆ ಪಾಕ ಬಂದ ಮೇಲೆ ಅದನ್ನು ನೀಟಾಗಿ ಚೆಕ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಏಲಕ್ಕಿ ಕಾಯಿ ಪುಡಿ, ಹಿಟ್ಟನ್ನು ಹಾಕಿ ನೀಟಾಗಿ ಕಲಸಿ ಅದ್ರ ಜೊತೆಗೇ ನಾವು ಪುಡಿ ಮಾಡ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮಿ ಪುಡಿ ಕೂಡ ಇದರಲ್ಲೇ ಪಾಕದಲ್ಲೇ ಸೇರಿಸಿ ನೀಟಾಗಿ ಕಲಸಿ ನಾವು ಹಾಕಬೇಕಾಗತ್ತೆ. ಇದು ಆಗ್ತಾ ಇರಲಿ. ಇವಾಗ ನಾನು ಕರ್ದಂಟು ಹಾಕೋದಕ್ಕೆ ತುಪ್ಪ ಸವರಿ ಪ್ಲೇಟನ್ನು ರೆಡಿ ಮಾಡ್ಕೋತೀನಿ. ಅಲ್ಲಿವರೆಗೂ ಉರಿನ ನೀಟಾಗಿ ಸಣ್ಣ ಉರಿಯಲ್ಲೇ ಇಟ್ಟು ನಾವು ಇದನ್ನು ಪಾಕ ತಯಾರಿಸ್ಕೊಳ್ಳೋಣ, ಓಕೆನಾ?
ನೋಡಿ, ಈ ಥರ ಒಂದು ಪ್ಲೇಟಿಗೆ, ಅಗಲವಾದ ಪ್ಲೇಟಿಗೆ ತುಪ್ಪ ಸವರಿ ಇವಾಗ ನಾನು ಕರ್ದಂಟಿನ ಒಂದು ರೆಡಿ ಮಾಡಿರುವ ಹಿಟ್ಟನ್ನು ಇದಕ್ಕೆ ಹಾಕೋಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಸೊ ಈ ಥರ ತೆಳುವಾದ ಪ್ಲೇಟ್ ಇರೋದ್ರಿಂದ ನಾವು ಹಾಕಿರುವಂಥ ಕರ್ದಂಟಿನ ಹಿಟ್ಟು ಏನಿರುತ್ತೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ, ಹಾಗೆ ತೆಳುವಾಗಿ ಬರುತ್ತೆ, ತಿನ್ನೋದಕ್ಕೆ ಬಹಳ ಟೇಸ್ಟ್ ಕೊಡುತ್ತೆ. ನಾವು ತಟ್ಟೆಯಲ್ಲಿ ಹಾಕೋದ್ರಿಂದ ದಪ್ಪ ಬರುತ್ತೆ, ಆಗ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ತೆಳುವಾಗಿ ಮಾಡೋದ್ರಿಂದ ನೀಟಾಗಿ ಬರುತ್ತೆ. ಈ ಥರ ಪ್ಲೇಟ್ ಆದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಇಲ್ಲ ಅಂದವರು ತಟ್ಟೆಯಲ್ಲಿ ಕೂಡ ಹಾಕೋಬೋದು, ತೊಂದರೆ ಇಲ್ಲ. ಇವಾಗ ಇದು ಪಾಕ ರೆಡಿ ಆಗ್ತಾ ಇದೆ. ಕರಗಿ ಇದೆಲ್ಲ ಪೂರ್ತಿ ಕರಗಿ ಪಾಕ ಬರೋ ಟೈಮಿಗೆ ನಾವೇನು ಮಾಡಬೇಕು, ಒಂದು ಟೂ ಸ್ಪೂನು ತುಪ್ಪ ಹಾಕ್ಕೋಬೇಕು. ಜೊತೆಗೆ ನಾವು ಪುಡಿ ಮಾಡಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮಿ ಪುಡಿಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಆಮೇಲೆ ಪಾಕ ಬಂದ ನಂತರ ಕೆಳಗಿಳ್ಕೊಂಡು ಇದಕ್ಕೆ ಹಿಟ್ಟು ಹಾಕಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ, ಒಬ್ಬರು ಹೆಲ್ಪ್ ಬೇಕು, ಬಟ್ ಇಲ್ಲ ಅಂದರೆ ತೊಂದರೆ ಇಲ್ಲ, ನಾವೇ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ಪಾಕ ಬರ್ತಾ ಇದೆ. ಇವಾಗ ನಾವು ಚೆಕ್ ಮಾಡೋಣ. ಮೊದಲನೇದಾಗಿ ನಾವು ಈ ಥರ ಹಿಡ್ಕೊಂಡ್ಬಿಟ್ಟು ಹಿಂಗೆ ಕೈ ಎತ್ತಿದರೆ ಈ ಥರ ಅಂಟಂಟಾಗಿ ಬರುತ್ತೆ. ಹಿಂಗೆ ತೆಗೆದ್ರೆ ಒಂದೆಳೆ ಬರಬೇಕದು. ನೋಡಿ, ಇವಾಗ ಬರ್ತಾ ಇದೆ ಇದು ನೀಟಾಗಿ. ನೋಡಿ, ಒಂದೆಳೆ ಬರ್ತಾ ಇದೆಯಲ್ಲ. ಈ ಥರ ನಮಗೆ ಗೊತ್ತಾಗಲ್ಲ ಅಂದರೆ ಸ್ವಲ್ಪ ತೊಗೊಂಡು ನಾವು ನೀರಿಗೆ ಏನು ಮಾಡಬೇಕು, ಈ ಥರ ಹಾಕ್ಕೊಂಡ್ಬಿಟ್ಟು ಚೆಕ್ ಮಾಡಬೇಕು. ನೋಡಿ, ಅದು ನೀರು ಜೊತೆ ಕರ್ಗೋದಿಲ್ಲ, ಹಾಗೆ ಗಂಟು ಗಂಟು ಥರ ಈ ಥರ ಉಳಿತೈತಿ. ಈ ಥರ ಆದಾಗ ನಾವೇನಂತ ತಿಳ್ಕೊ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂದರೆ ಪಾಕ ರೆಡಿಯಾಗಿದೆ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಈ ಸಮಯದಲ್ಲಿ ನಾವೇನು ಮಾಡಬೇಕು, ಇದಕ್ಕೆ ಇಮಿಡಿಯೇಟಾಗಿ ಒಂದು ಟೂ ಸ್ಪೂನಷ್ಟು ನಾವು ತುಪ್ಪನ ಇದಕ್ಕೆ ಹಾಕ್ಕೊಂಬಿಡೋಣ. ಅಂದರೆ ಏರ್ ಬರಲ್ಲ, ಹಣ ಸಾಫ್ಟಾಗಿ ಹಾಗೆ ಇರುತ್ತೆ. ನೋಡಿ, ನಾನೊಂದು ಟೂ ಆರ್ ತ್ರೀ ಸ್ಪೂನಷ್ಟು ತುಪ್ಪ ಎಷ್ಟು ಹಾಕಿದರೂ ತೊಂದರೆ ಇಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಜಾಸ್ತಿ ಆಗುತ್ತೆ. ನಾನಿವಾಗ ಇದಕ್ಕೆ ತುಪ್ಪ ಹಾಕ್ಕೊಂಡೆ. ಜೊತೆಗೆ ನೋಡಿ, ಬಾದಾಮಿ ಮತ್ತು ಗೋಡಂಬಿಯನ್ನು ಪುಡಿ ಮಾಡ್ಕೊಂಡಿದ್ದೀನಿ ಈ ಅದಕ್ಕೆ, ಸಿಂಗ ಪುಡಿ ಅದಕ್ಕೆ. ಈಗ ಇದನ್ನು ನೀಟಾಗಿ ನಾವೇನು ಮಾಡೋಣ ನೋಡಿ, ನಾನಿವಾಗ ಇದಕ್ಕೆ ಪುಡಿ ಮಾಡಿರುವಂಥ ಗೋಡಂಬಿ ಮತ್ತು ಬಾದಾಮಿ ಪೌಡ್ರ್ ಹಾಕ್ಕೊಂಡೆ. ಹಾಗೆ ರೆಡಿಯಾಗಿರುವಂಥ ಏಲಕ್ಕಿ ಕಾಯಿ ಪುಡಿ ಕೂಡ ಹಾಕ್ಕೊಂಬಿಡೋಣ. ಈಗಿದು ನನ್ನ ಪಾಕ ಬಂದಿದೆ ಆಲ್ರೆಡಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡು ಇದಕ್ಕೆ ಏನು ಮಾಡೋಣ, ಹಿಟ್ಟನ್ನು ಹಾಕ್ಕೊಂಬಿಡೋಣ. ಓಕೆ, ಹಾಕು ಸ್ವಲ್ಪ ಸ್ವಲ್ಪ ಹಾಕು, ಬೇಗ ಬೇಗ.
ತಡಿ ತಡಿ ನೋಡಿ, ಈ ಥರ ನೀಟಾಗಿ ನಾವು ಕಲಿಸ್ಕೋಬೇಕು. ಹಿಟ್ಟು ಸ್ವಲ್ಪ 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 ಹಾಕ್ತಾ ನಮಗಿವಾಗ ಗೊತ್ತಾಗುತ್ತೆ ಹದ ಹೇಗೆ ಹಾಕೋದು ಅಂತ. ಹಾಕು ತಡಿ. ಇವಾಗ ನೋಡಿ, ಇದನ್ನು ಇಮಿಡಿಯೇಟಾಗಿ ನಾವು ಪ್ಲೇಟ್ಗೆ ರೆಡಿ ಮಾಡಿರೋಂಥ ಹಿಟ್ಟನ್ನು ಹಾಕ್ಕೊಂಬಿಡೋದು ಬೇಗ, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ಎಷ್ಟು ಬೇಗ ನಾವು ಇದನ್ನು ತಟ್ಟೆಗೆ ಹಾಕಿ ಸ್ಪ್ರೆಡ್ ಮಾಡ್ಕೋತೀವಿ ಅಷ್ಟು ಒಳ್ಳೆಯದು, ಇಲ್ಲಾಂದರೆ ಫುಲ್ ಗಟ್ಟಿ ಆಗಿಬಿಡುತ್ತೆ. ಎಷ್ಟು ನಾವು ಕ್ವಿಕ್ಕಾಗಿ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಈ ಥರ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಸ್ಪ್ರೆಡ್ ಆಯಿತು. ಈ ಥರ ತಟ್ಟೆ ತೊಗೊಂಡಿರೋದ್ರಿಂದ ಮತ್ತು ತುಪ್ಪ ಹಾಕಿರೋದ್ರಿಂದ ಜಾರಿ ಅದು ನೀಟಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಇದಕ್ಕೆ ನಾವು ಮೇಲೆ ಈ ಥರ ತುರಿದಿಟ್ಟಿರೋಂಥ ಕೊಬ್ಬರಿ ಮತ್ತು ಗಸಗಸೆ, ಇದು ಹೆಚ್ಚಿಗೆ ರುಚಿನೂ ಕೊಡುತ್ತೆ, ಹಾಗೆ ನೋಡೋದಕ್ಕೆ ಚೆನ್ನಾಗೂ ಕಾಣುತ್ತೆ. ಸೊ ಹಾಗಾಗಿ ನಾವು ಇದನ್ನು ಈ ಥರ ಹಾಕಿ ಸ್ವಲ್ಪ ಕೈಯಿಂದ ಬಿಸಿ ಇರಲ್ಲ ಈ ಥರ ತಟ್ಟೋದ್ರಿಂದ, ಅಂದರೆ ನೀಟಾಗಿ ಹಿಡ್ಕೊಳುತ್ತೆ ಅದು. ಇದನ್ನು ನಾವು ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟು ಕಟ್ ಮಾಡಿ ಆಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ತೆಗೆದ್ರೆ ಕರ್ದಂಟು ರೆಡಿಯಾಗಿರುತ್ತೆ. ನೋಡಿ, ಇವಾಗ ಟೆನ್ ಮಿನಿಟ್ಸ್ ಬಿಟ್ಟು ಇದನ್ನು ನೀಟಾಗಿ ಚಾಕುವಿಂದ ಕೊಕ್ಕೊಂಡು ನಮ್ಗೆ ಯಾವ ಶೇಪ್ ಬೇಕೋ ಅದನ್ನು ಆ ರೀತಿ ನಾವು ಕೊಕ್ಕೊಂಡು ರೆಡಿ ಮಾಡ್ಬೋದು. ಇವಾಗ ನೋಡಿ, ಟೆನ್ ಮಿನಿಟ್ಸ್ ಆಯಿತು, ಚೆನ್ನಾಗಿ ಆರಿದೆ ಇದು ಸ್ವಲ್ಪ. ಇವಾಗ ನಾವು ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೊಂಡ್ಬೇಕು ಈ ಥರ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಲೈನ್ಸ್. ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ನೀಟಾಗಿ ಆರಿಬಿಡುತ್ತೆ. ಈ ಥರ ನಮಗೆ ಬೇಕಾದ ಶೇಪಲ್ಲಿ ನಾವು ಕಟ್ ಮಾಡಿಕೊಂಡು ಆಮೇಲೆ ಕರ್ದಂಟನ್ನು ತುಂಬ ಸಾಫ್ಟ್ ಆ್ಯಂಡ್ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಅಳತೆ ಮಾತ್ರ ಕರೆಕ್ಟಾಗಿರಬೇಕು. ನಿಮಗೆ ಹಿಟ್ಟು ಹಾಕೋಬೇಕಾದ್ರೆ ಹದ ಗೊತ್ತಾಗುತ್ತೆ. ಸ್ವಲ್ಪ ಹಿಟ್ಟು ಉಳಿದ್ರೂ ಕೂಡ ತೊಂದರೆ ಇಲ್ಲ, ಅಷ್ಟೇ. ನಮಗೆ ಇದಕ್ಕೆ ಸುರಿಯಷ್ಟು ಅಳತೆ ಆಯ್ತಂದರೆ ಹಿಟ್ಟನ್ನು ಅಲ್ಲಿಗೆ ನಿಲ್ಲಿಸಿಬಿಡಬೇಕು. ಪೂರ್ತಿ ತೊಗೊಂಡಿರೋ ಹಿಟ್ಟನ್ನು ಹಾಕೋ ಅಂಥ ನೆಸೆಸಿಟಿ ಇಲ್ಲ. ಅದು ನಾನು ತೋರಿಸಿದ್ನೆಲ್ಲ, ಆ ರೀತಿ ಬಂತಂದರೆ ಮುಗೀತು. ನೋಡಿ, ಆವಾಗಲೇ ನೋಡ್ತಾ ಇದ್ದೀರಿ ನೀವು, ನಂದು ಕರ್ದಂಟು ಆಲ್ರೆಡಿ ತಾನೇ ಓಪನ್ ಆಗ್ತಾ ಇದೆ. ಯಾಕಂದರೆ ಕೆಳಗಡೆ ತುಪ್ಪ ಹಾಕಿರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಫುಲ್ ಸಾಫ್ಟಾಗಿ ಬಂದಿದೆ. ತಿನ್ನೋ ಇನ್ನೂ ಬಿಸಿ ಇದೆ ಇದೆ ಅಂದರೂ ಕೂಡ ಕೆಳಗಡೆ ತುಪ್ಪ ಹಾಕಿರೋದ್ರಿಂದ ಚೆನ್ನಾಗಿದ್ದಿದೆ. ಅಷ್ಟೇ ಸಾಫ್ಟ್ ಕೂಡ ಇದೆ. ಒಂದು ತೋರಿಸ್ತೀನಿ ನೋಡಿ ನಿಮಗೆ ಮುರಿದು. ನೋಡಿ, ಫುಲ್ ಸಾಫ್ಟ್ ಆಗಿದೆ. ಇನ್ನು ಫುಲ್ ಒಣಗಿದ ಮೇಲಂತೂ ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ನೋಡಿ, ಫುಲ್ ಈಸಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಆರಿದೆ. ಇವಾಗ ನೋಡಿ, ನಾವು ಕರ್ದಂಟನ್ನು ಎಲ್ಲ ಹೇಗೆ ಬರ್ತಾ ಇದೆ ನೋಡಿ. ನೋಡಿ, ನೀಟಾಗಿ ಆರಿದೆ. ಇವಾಗ ಫುಲ್ ರೆಡಿಯಾಗಿದೆ. ನಾವು ಈಸಿಯಾಗಿ ಇದನ್ನು ತೆಗಿಬೋದು. ಕೆಳಗಡೆ ಸ್ವಲ್ಪ ಕೂಡ ಅಂಟ್ಕೊಂಡಿರಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನಾವೇ ಹೈಜೀನ್ ಆಗಿ ಮನೇಲಿ ಕ್ಲೀನಾಗಿ ಮಾಡೋದ್ರಿಂದ ತುಂಬ ಒಳ್ಳೆಯದು, ಇಷ್ಟ ಕೂಡ ಆಗುತ್ತೆ. ನಾವು ಮಾಡೀವಿ ಅಂತ ಖುಷಿ ಕೂಡ ಇರುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಪೀಸ್ ಪೀಸ್ ಹಾಗೇ ನೋಡಿ, ಹಾಗೇ ರಿಮೂವ್ ಆಗ್ತಾಯಿದೆ. ನನಗಂತೂ ಫುಲ್ ಖುಷಿ ಆಗ್ತಾಯಿದೆ ನೋಡಿ. ಈ ಥರ ಇದು ಅಚ್ಚು ಕೂಡ ಹಾಗೆ ಬಂದುಬಿಡುತ್ತೆ. ನಾವು ಕಟ್ ಮಾಡಿ ಲೈನ್ ಹಾಕಿರೋದ್ರಿಂದ ನಾವು ನೀಟಾಗಿ ಬಿಡಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಎಸ್, ನೈಸ್. ನೋಡಿ, ಲೈನ್ಸ್ ಹಾಕಿರೋದ್ರಿಂದ ನಾವು ನೀಟಾಗಿ ಈ ಥರ ಇಷ್ಟೊಂದು ಕರ್ದಂಟು ಆಗುತ್ತೆ. ನೋಡಿ, ಫುಲ್ ರೆಡಿಯಾಗಿದೆ ಇವಾಗ ತಿನ್ನೋದಕ್ಕೆ ಸಾಫ್ಟ್ ಆಗಿರುವಂಥ ಕರಿದೆಂಟು. ಒಂದ್ಸತಿ ಟ್ರೈ ಮಾಡಿ, ಈಸಿಯಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತ ನನಗೆ ಹೇಳಿ. Thank you for watching.